ಎಷ್ಟಿಗೆ ತೊಗೊಂದಿರಿ ಇದು?
ಇಪ್ಪತ್ತೊಂದು.
ಇಪ್ಪತ್ತೊಂದು ಇಪ್ಪತ್ತೊಂದು ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ಗೆ ಬಂದೆ ನೋಡ್ರಿ. ಎಷ್ಟು ಜೋಡಿ ಇದು? ಮೂವತ್ತೆರಡು ಜೋಡಿ ಒಂದೊಂದು. ಮೂವಂದ್ರೆ ಗಾಡಿ ಒಳಗೆ ಹಾಕ್ರಿ ಅಂತಿದ್ದೆ ಸಿ ಜೋಡಿ ಏನು ಏನಾಗಣ? ಹ್ಞೂ ಒಂದೊಂದು ಮೂವತ್ತೆರಡು ಏಕೇಕ್ ತರ್ಟಿ ಟೂ ತೌಸಂಡ್ बता रहे देखो अच्छे वेट के बच्चे fifty five sixty kilo live weight आता इसका जिंदा ನಾಗಣ ಮರಿವು. ಸಿದ್ದಣ್ಣ ಏನಿದು ವಿಡಿಯೋ ಮಾಡೋ ಟೈಮ್ ನೀವು? ನಲ್ವತ್ತು
ಇಪ್ಪತ್ಮೂರು ಎಂಟುನೂರು ಕೊಡ್ರಿ.
ಇಪ್ಪತ್ತ್ಮೂರು ಅವ್ರು ಇಪ್ಪತ್ತ್ಮೂರು ಎಂಟುನೂರು ट्वेंटी थ्री में पार्टी पूछ रहा है, ट्वेंटी थ्री एट हंड्रेड बोल रहा है. ಇಪ್ಪತ್ತ್ಮೂರು ಅವ್ರು ಕೇಳತ್ತಾರ ನೋಡ್ರಿ, ಇವ್ರು ಇಪ್ಪತ್ತ್ಮೂರು ಎಂಟುನೂರು ಹೇಳತ್ತಾರ. ಇಪ್ಪತ್ತ್ಮೂರು ರೀ twenty three thousand five hundred ಮೂವತ್ತದಗು. ಏ ಚೆನ್ನಾಗಿ ನೋಡು ಮರಿ ಇದು. ನಿಮ್ದ?
ಅಣ್ಣ ಯೂಟ್ಯೂಬ್ನಾರ
ಹ್ಞೂ
Nature lover
ಹೌದು.
ಅಣ್ಣ ಈ ಕಡೆ ನಮ್ಮೊಂದು
ಯಾವ್ರಿ? ಹಾಂ ಏನು ಮರಿ ತೊಗೊಂಡ ಬಂದಿರಿ? ಚೆನ್ನಾಗಿದೆ, ಇದೊಂದು ಚೆನ್ನಾಗಿದೆ ನೋಡಿ.
ಹಾಕ್ತೀರಣ್ಣ ಇವತ್ತು?
ಸಾಯ ಹಾಂ ಹಾಕ್ತೀನಿ, ಸಾಯಂಕಾಲ ಹಾಕ್ತೀನಿ. ಇದು ನೋಡ್ರಿ ಒಂದೊಂದು ಬಿಳ್ಕಲ್ಲ ಮರಿ ಹಂಗೈತೆ ನೋಡ್ರಿ.
ಇವೆಲ್ಲ ಕಟಿಂಗ್ ಪರ್ಪಸ್ ಇದೆ ನೋಡ್ರಿ. ಒಂದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು. ನಮ್ಮ ಹೊನ್ನಾಳಿ ಒಳಗೆ ಫೇಮಸ್ ಮಿಸ್ಟರ್ ಮೊಗಾಂಬ ಅದಾರ ನೋಡ್ರಿ ಇವರು. ಮೊಗಾಂಬ ಜೋಡಿ ಐವತ್ತು ಸಾವಿರ ರೂಪಾಯಿ ಹೇಳತ್ತಾರ, ಐವತ್ತು ಸಾವಿರ ರೂಪಾಯಿ ಜೋಡಿ. ನಲವತ್ತೈದು ಫೈನಲ್, ನಲವತ್ತೈದು ಫೈನಲ್ ಅಂದ್ ನೋಡ್ರಿ. ಫಾರ್ಟಿ ಫೈವ್ ಫೈನಲ್ ಬೋಲ್ರ. ನಮಸ್ತೆ. ಈ ಪ್ಯಾಟಿ ಬರೋರಲ್ಲ, ಯಾಕೆ ಬಂದಿರಲ್ಲ ನೀವು? ಅರ್ಜೆಂಟಿಗೆ ಬೇಕಂತ ಬಂದಿರಿ. ತಗೊಂದಿರಾ ಇಲ್ರಿ? ತಂದ್ರಿ. ಧನುಷ್ ಅಣ್ಣ ಈ ಪ್ಯಾಟಿಗೆ ಬರಲ್ಲ ಅವ್ರು, ಮರಿ ಬೇಕಂತ ಬಂದಾರ.
ಎರಡಲ್ಲ ಅಣ್ಣ, ಸೈಜ್ ಎರಡು ದೊಡ್ಡ.
ಇದು ನೋಡ್ರಿ ಹೆಂಗೈತಿ ಇದು. ಗೌಡ್ರೆ ನಿಮ್ದ? ಗೌಡ್ರೆ ಏನು ಹೊನ್ನಾಳಿ ನಿಮ್ದೇ ಹವಾ ನಡೀತಿದೆ ಈಗ?
ಹಾ, ಅವ್ರದ್ದೇ ಅವ. ಏ, ನಮ್ದು ಯೂಟ್ಯೂಬ್ನಾಗ ಕಳ್ಸ್ಬೇಡ ಮನೆ ಎಲ್ಲ ಯೂಟ್ಯೂಬ್ನಾಗ ನಮ್ದು ನಮ್ಮನ್ ಬೈಕೊಳಕ.
ಭಯಕದಾರ? ಯಾರು ಭಯಕತ್ತಾರ ಅದು? ಹಾ, ಯಾರು ಭಯಕತ್ತಾರ?
ನಿನ್ನಂತರ ನಿಂತಾರ.
ಇವ್ರು ಬೈತಾರ. ಗೌಡ್ರಿ ನೀವು ಬೈತೀರೇನ್ರಿ ಅವ್ರಿಗೆ?
ಯಾರಿಗೆ ಬೇಕು ಅಣ್ಣ?
ಗೌಡ್ರು ಭಾರಿ ಒಳ್ಳೆ ಮನುಷ್ಯ ರೀ, ಭಯಲ್ಲ.
ಏ, ಕೆಟ್ಟನಂತ ಯಾರು ಹೇಳಿದ್ರಿ ಅವ್ರಿಗೆ?
ನಿಮಗೆ ಹೇಳಿದ್ರಿ.
ಹಾ, ಆಯ್ತ್ರಿ
ಎಷ್ಟ್ರಿ ಅಣ್ಣ?
ಅಣ್ಣ. ಮೂವತ್ತಾರು ಹೇಳಿ.
ಮೂವತ್ತಾರು. ಎರಡಲ್ರಿ?
ಎರಡಲ್ಲ ಅಣ್ಣ, ಹೊಸ ಬೈ
ಹೊಸ ಬಾಯಿ ಗಡ್ಡಿ ಭಾರಿ ಹೆವಿ ಐತಿ ನೋಡ್ರಿ ಅದು.
ಜಾತಿ ಕುಲ.
ಹ್ಞೂ, ಭಾರಿ ಚೆನ್ನಾಗೈತಿ ಗಡ್ಡಿ ನೋಡ್ರಿ ಹೆಂಗದ. ಹ್ಞೂ, ಚೆನ್ನಾಗಿದೆ ಗೌಡ್ರಿ. ಇದೆಷ್ಟು ಗೌಡ್ರಿ?
ಇದು ಎರಡಲ್ಲ ಅಣ್ಣ.
ಇದು ಎರಡಲ್ಲ. ಇದು ಮೂವತ್ನಾಲ್ಕು ರೀ.
ಮೂವತ್ನಾಲ್ಕುವರೆ ಹೇಳಿದೆ
ಇದನ್ನು ಭಾರಿ ಚೆನ್ನಾಗಿದೆ ನೋಡ್ರಿ. ಎಷ್ಟಂದ್ರೆ ಗೌಡ್ರಿ ಇವತ್ತು?
ಅಣ್ಣ. ಹದಿನೈದು ಇದು ಒಂದು ಆರು ಕೊಟ್ಟಿದ್ದೀನಿ ಅಣ್ಣ.
ಹದಿನೈದಿಂದ ಐ ಎಷ್ಟು? ಆರು ಕೊಟ್ಟಿರಿ.
ಐದು ಆರು ಕೊಟ್ಟಿದ್ದೀನಿ, ಹದಿನೈದು ನಿಮ್ದು.
ಓಕೆ, ಇನ್ನು ಒಂಬತ್ತು ಇದಾವೆ.
ಒಂಬತ್ತು ಇದು ಇದು ಮರಿಕುರಿ ಇದು ಅಣ್ಣ.
ಓಕೆ, ಇದು ಮರಿ ಕುರಿನಾ?
ಮರಿಕುರಿ ಅಣ್ಣ.
ಇದೇನು ರಿಂಗ್ ಐತಿ ಇದು?
ಹ್ಞೂ ಅಣ್ಣ.
ಹಾ
ಹಾಂ, ಮರಿಕುರಿ ಹತ್ತು ವರ್ಷ.
ಹೌದಲ್ರಿ, ಮರಿ ಕುರಿ, ಮರಿ ಕುರಿ. ಹ್ಮ್, ನಂಬಾಗ ಮರಿ ಕುರಿ ಅಂದ್ರೆ ನಂಬಾಗ ಆಗ್ತಿಲ್ಲ ಅದು. ಚೆನ್ನಾಗಿದೆ ನೋಡಿ. ಎಷ್ಟು ರೀ ಕೊಟ್ರಿ ಇದು ರೇಟ್?
ಮರಿಕುರಿ ಅಣ್ಣ, ಮೂವತ್ತೆರಡು ಹೇಳಿದೆ ಅಣ್ಣ.
ಅವೇ ಆಡ್ಬಿಟ್ರು ಒಂದೇ ಒಂದು ಹೊಡೆದ ಹೊಡಿತ್ ನೋಡ್ರಿ, ಹಂಗೆ ಬಿದ್ದಂಗೆ ಅದಕ್ಕೆ.
ಹಾ ಹಾ, ಹಣೆ ನೆಲ ಗೌರವ ತಗೋಣ.
ಹೌದೌದು, ತಳ ಪಲ್ಟಿ ಹೊಡ್ಕಂಡೆ ಬಿತ್ತು ನೋಡಿಲ್ಲ, ಮುಖ ನೋಡಿಲ್ಲಿ, ಇಲ್ಲಿ ಧೂಳು ನೋಡ್ರಿ, ಇಲ್ಲಿ ಬರೀ ಧೂಳು.
ಮರಿಕುರಿ ಆ ರೇಂಜಿಗೆ ಬಿದ್ದಿದೆ. ಹಾ,
ಪಲ್ಟಿ ಹೊಡ್ಕಂಡೆ ಬಿತ್ತದು, ಮುಖಕ್ಕೆ ಧೂಳು ಅದಿತ್ತು ನೋಡ್ರಿ ಅದು.
ಕೇಳ್ತದ್ರೆ ಕೊಡೋಣ ಅಂತ ಅದಕ್ಕೆ ಬೇರೆ ಕೊಡಾಕತ್ತೀನಿ.
ಹ್ಮ್ ಹ್ಮ್ ಮುಖಾನೇ ಎತ್ತಾತಿಲ್ಲ ಅದು. ಇಲ್ಲಿ ನೋಡ್ರಿ ಧೂಳು ಹೆಂಗದಿತ್ತು, ಒಂದೇ ಒಂದು ಹೊಡ್ತಾ ಹೊಡಿತಂಗೆ ಹಂಗೆ ತಳಗ್ ಬಿತ್ತಂಗೆ ಬಾಯ್ ತೆಗೆದು ಒಂದೇ ಒಂದು ಹೊಡ್ತಕ್ಕೆ. ಕೊಟ್ರೆ ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಿ?
ಅಣ್ಣ, ಅದು ಇಪ್ಪತ್ತಾರುವರೆ ಕೇಳ್ತಿದಾರೆ.
ಕೇಳ್ತಾ ಇದಾರೆ.
ಅವ್ರದ್ದು ಇಪ್ಪತ್ತೆಂಟು ಸಾವಿರ ಅಂತ ನಾವು.
ಇಪ್ಪತ್ತೆಂಟು ಫೈನಲ್ ನಿಮ್ದು.
ಹಾ, ಫೈನಲ್ ಇಪ್ಪತ್ತೆಂಟು
Okay, twenty eight thousand five hundred ಬರ್ತಾರೆ ಇದು ಲಾಸ್ಟ್.
ಹಾ, ಆರೂವರೆ ಸಾವಿರ ಕೊಟ್ಟಿದ್ದಾರೆ ಅವ್ರು.
ಹ್ಮ್, ಮರಿ ಚೆನ್ನಾಗೈತ್ರಿ ಇದು, ಒಳ್ಳೆ ಐತಿ.
ಸೈಜ್ ದೊಡ್ಡ ಸೈಜ್ ಐತೆ ನೋಡ್ರಿ.
ಹೌದ್ರಿ, ದೊಡ್ಡ ಸೈಜ್ ಚೆನ್ನಾಗೈತಿ.
ಅದು ಹೋಗಿ ಕೊಯ್ಯಿ ಲಾಂಗ್ ಇರೋದ ಉದ್ದ ಎತ್ತರ ಸೈಜ್.
ಇದು ನಾಲ್ಕಲ್ಲ, ಇದನ್ನು ಭಾರಿ ಗಟ್ಟಿ ಇದಾವ ನೋಡ್ರಿ. ನೋಡ್ರಿ ರೇಟ್ ಎಷ್ಟು ಇದು?
ರೇಟ್ ಮೂವತ್ತೆಂಟು ಹೇಳಿದಣ.
ಮೂವತ್ತೆಂಟು. ಓಕೆ, ನಾಲ್ಕಲ್ಲಿ ಮೂವತ್ತೆಂಟು. ಅದು ಅದು ಒಂದು ಎರಡಲ್ಲ, ಅದು ಎಷ್ಟು?
ಅನ್ನದಿದೆ ಎರಡಲ್ಲಿದೆ. ಅದು ಇಪ್ಪತ್ನಾಲ್ಕೂವರೆ ಹೇಳಿದೆ.
ಇಪ್ಪತ್ನಾಲ್ಕೂವರೆ. ಓಕೆ, ಇವತ್ತಿನ ಪ್ಯಾಟಿಗೆ ಆಡ್ಸೋ ಮರಿ ಜಾಸ್ತಿ ತಂದಾರ ಅಂದ್ರೆ ಗೌಡ್ರೆ ತಂದ ನೋಡ್ರಿ ಅವ್ರು. ಗೌಡ್ರೆ ಬರಲ್ಲ ಮತ್ತೆ?
ಹಾ ಸರಿ ಹಾ ಸರಿ.
ಬರಲ್ಲ ಗೌಡ್ರೆ? ಹ್ಮ್ ಗೌಡ್ರೆ ಜಾಸ್ತಿ ತಂದಾರ ಈ ಒಳ್ಳೊಳ್ಳೆ ಇದು ಗೌಡ್ರದಲ್ಲ, ಇಲ್ಲಿ ನೋಡ್ರಿ ಒಳ್ಳೊಳ್ಳೆ ಮರಿ ತರ್ತಾರೆ ಗೌಡ್ರು. ಮತ್ತು ಮನುಷ್ಯನೂ ಭಾರಿ ಒಳ್ಳೆ ಮನುಷ್ಯ, ಭಾಳ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಯಾವಾಗ ಸಿಕ್ಕರು ಭಾಳ ರೆಸ್ಪೆಕ್ಟಿಂದ ಮಾತಾಡ್ತಾರೆ. ಮತ್ತು ಗೌಡ್ರ ಅಂತ ಒಂದು ನೆನ್ಪು ಬಂತು ನನಗೆ. ಈಗ ಸೈಡ್ ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ಈ ಕಡೆ ಮೈಸೂರು ಸೈಡ್ ಇದ್ದಾರೆ, ಗೌಡ್ರ ಅಂತ ಸರ್ನೇಮ್ ಬರುತ್ತೆ. ಅವ್ರು ಕಾಲ್ ಮಾಡ್ತಾರೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ, ಭಾಳ ರೆಸ್ಪೆಕ್ಟಿಂದ ಮಾತಾಡ್ತಾರೆ. ಅದೊಂದು ಚೆನ್ನಾಗಿ ಕಾಣುತ್ತೆ. ಯಾಕಂದ್ರೆ ಮನುಷ್ಯಾಗೆ ರೆಸ್ಪೆಕ್ಟ್ ರೀ. ಅಣ್ಣರೇ ನೋಡುಗಳ್ರಿ ನೋಡುಗಳ್ರಿ, ಯಾಕಂದ್ರೆ ಕಾಲ ಮೇಲೆ ಉಗುಳ ಇದಿರಲ್ಲ ಅದು. ಸುಮ್ಮ ಯಾರ ನೀರು ಹಾಕಂದ್ ಬೇಡ. ಅದೊಂದು ಜಾಲ ಚೆನ್ನಾಗಿ ನೋಡಿ, ಜಾಲ ಎಡಲಿಂದ ಇವೆಲ್ಲ ಕ ಸಾಕಿದ್ದೆಲ್ಲ ರೈತರು ಸಾಕಿ ಮಾರ ಮಾರಾಕ್ ಬಂದ ನೋಡ್ರಿ. ಈ ಪೇಟೆಗೆ ಏನಪ್ಪ ಅಂದ್ರೆ ರೈತರೇ ಜಾಸ್ತಿ ಬರ್ತಾರೆ, ಅವರೇ ಸಾಕಿ ಅವರೇ ಬಂದು ಮಾರ್ತಾರೆ. ವ್ಯಾಪಾರಸ್ಥರು ಕಡಿಮೆ, ರೈತರು ಬರ್ತಾರೆ. ಇಲ್ಲೊಂದು ಚೆನ್ನಾಗಿ ನೋಡಿ, ಎರಡು ಜೋಡಿ. ಎಷ್ಟಣ್ಣ ಜೋಡಿ ಇದು?
ನಲವತ್ತೆರಡು ಹೇಳಿದ, ನಲವತ್ತೆರಡು.
ಎಷ್ಟು? ನಲ್ವತ್ತೆರಡು ಸಾವಿರ ರೂಪಾಯಿ ಜೋಡಿ. ಹೌದಾ? ಎಲ್ಲ ರೈತರು ಇವರೆಲ್ಲ ಸಾಕಿ ಅವರೇ ಬರೋರು. ಇದು ನೋಡ್ರಿ ಹಂಗೈತ್ ಮರಿ. ಎಷ್ಟಲ್ರಿ ಇದು? ಎಷ್ಟಲ್ರಿ ರೇಟ್?
ಮೂವತ್ತು ಸಾವಿರ ಹೇಳ್ತೀನಿ.
ಎರಡಲ್ಲಿ ಮೂವತ್ತು ಸಾವಿರ ರೂಪಾಯಿ ಮರಿ ಚೆನ್ನಾಗಿದೆ. ಹಾ, ಜಾತ್ರೆ ಇದಾವ ಭಾಳ ಬಂದಾವ ಇವತ್ತು. ಹೌದಾ?
ನಮಸ್ತೆ, ಆರಾಮಿದ್ರಿ? ನಿಮ್ದ ಜೋಡಿ?
ನಮ್ದೇ ಅಣ್ಣ.
ಜೋ
ಐವತ್ತಾರು ಹೇಳ್ತೀವಣ್ಣ, ನಲ್ವತ್ತೆರಡು ಕೇಳ್ಯಾರ.
ಐವತ್ತೆರಡು ಕೇಳಾರ. ಓಕೆ,
ಏನಾದ್ರು ಇನ್ನೊಂದ್ ಸ್ವಲ್ಪ ಹೆಚ್ಚು ಕಮ್ಮಿ
ಬಂದ್ರೆ ಬಿಡ್ತೀರಿ. ನಿಮ್ ಜೋ ನಿಮ್ ಲೆಕ್ಕಕ್ಕೆ ಜೋಡಿ ಎಷ್ಟು ಬಡಿತಣ್ಣ ಮಟನ್ ಇದು?
ಅಣ್ಣ, ನಮ್ ಲೆಕ್ಕದಲ್ಲಿ ಒಂದು ಅರವತ್ತೈದು ಕೆಜಿ ಬರ್ತಾವಣ್ಣ ಎರಡು ಸೇರಿ.
ಬರ್ತಿತ್ತು, ಆರಾಮ್ ಬರ್ತಿತ್ತು.
ಸುಮ್ಮನೆ ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳಬಾರ್ದು, ಕರೆಕ್ಟ್ ಕರೆಕ್ಟ್. ಬೇರೆ ಯಾರು ಬಂದಿದ್ರೆ ಎಪ್ಪತ್ತೈದು ಎಂಬತ್ತು ಅನ್ನೋರು. ಕರೆಕ್ಟ್, ಅರವತ್ತೈದು ಕೆ ಜಿ ಪಕ್ಕ. ಬ- ಬರೀ ಮಟನ್ ಇದೆ, ಬರೀ ಮಟನ್, ಸಿರಾ ಬೋಟಿ ಇವೆಲ್ಲ ಬಿಟ್ಟು. ಹೌದೌದೌದು ಹೌದೌದೌದು. ಅಣ್ಣದ್ ಪರ್ಫೆಕ್ಟ್, ಯಾವತ್ತು ಅಂದ್ರೆ ಪರ್ಫೆಕ್ಟ್ ಅಣ್ಣದು. ಎಷ್ಟಿಗೆ ಆಯ್ತ್ರಿ ಜೋಡಿ ಇದು? ಮುಗ್ದಿಲ್ಲ. ಎಷ್ಟಿಗೆ ಕೇಳತ್ತಾರ?
ಏ ನಮ್ಮ ಏ ಆ ತಗೊಂಬರ್ರಿ ನಮ್ಮನೆ ನೀನೇನು
ಅಬ್ಬಬ್ಬಬ್ಬ. ಹದಿನಾರು ವರಿ, ಹತ್ತೊಂಬತ್ತು ವರಿ ಅವ್ರದ್ದು, ಹದಿನಾರು ವರಿ. ಏನ್ರಿ ಇವೆಲ್ಲ ಮ- ಇದೇನು ಎಲ್ಲಿ ಹೊಂಟಿರಲ್ಲ ಎಲ್ಲಾರ? ಕುರಿ ತಣಕ್ಕೆ, ಕುರಿ ತಣಕ. ಹನ್ನೆರಡುವರೆಗೆ ಅಂತ ಯಾವ ದೊಡ್ಡ ಬರಲ್ಲ. ಹಬ್ಬ ಬಕ್ರಿ ಹಬ್ಬ ಬರ್ತಾವ ಅಷ್ಟೇ. ಒಂದ್ ಮೀಡಿಯಂ ಈ ಟೈಪ್ ಕೊಯ್ಯೋ ಲೆಕ್ಕಕ್ಕೆ ಭಾಳ ಬರವು. ನಲವತ್ತು ನಲವತ್ತೈದು ಸಾವಿರ, ಮೂವತ್ತೈದು ಸಾವಿರ ಇಂಥ ಜೋಡಿ ಭಾಳ ಬರ್ತಾವ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗ್ ಕಾಣಿಸ್ತಂತ ನಿಮಗೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವ್ರು ಮುಗಾಂಬ ಫ್ರೆಂಡ್ ನೋಡ್ರಿ, ಇವ್ರು ಒಂದೇ ಒಂದ್ ಕಣ್ಣಿನ ತಿರ್ಗಿಸ್ ನೋಡತಾರ ನೋಡ್ರಿ. ನೋಡ್ರಿ ಅಜ್ಜ ವ್ಯಾಪಾರ ಹೆಂಗೈತಿ ನೋಡೋಣ. ಏಳುವರೆ ದುಡ್ಡು ತುಂಬ.
ಐದೂರಿಗೆ ಅವಾಜ್ ಕೇಳಿದ ಕೊಡ್ಸಲ್ಲ ನಾನು.
ಸಣ್ಣ ಮರಿಗೆ ಏಳುವರೆ, ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ.
ಸಣ್ಣ ಮೇಕೆ ನೋಡ್ರಿ ಎಲ್ಲ, ಮೇಕೆ ಹೋತ ಎಲ್ಲ. ಇಂಥವಲ್ಲ ಇಂಥವಲ್ಲ ಏನ್ ರೇಟಿಗೆ ಸಿಗ್ತಾವಣ್ಣ? ಆ ಇಂಥವಲ್ಲ ಏನ್ ರೇಟಿಗೆ ಸಿಗ್ತಾವ? ಇಂಥವಲ್ಲ ಏನ್ ರೇಟಿಗೆ ಸಿಗ್ತಾವು?
ಅವು ಗಿರಾಕಿ ಕೊಟ್ಟಂಗ್ರಿ.
<laughs>
ಕೊಡೋರ್ ಇದ್ರ ಮೂರ್ ಸಾವಿರ ಕೊಡೋರು ಇರ್ತಾರ, ಇಲ್ಲ ಏಳ್ ಸಾವಿರ ಕೊಡೋರು ಇರ್ತಾರ.
ಏ ಕರೆಕ್ಟ್ ಬೋಲ್ದಾ? ಚೇ ದರ್ಶಿ ಚೇ ಚೇ ಅದ ಆರಾರು ಸಾವಿರ ರೂಪಾಯಿ ನೋಡ್ರಿ ಇವೆಲ್ಲ. ಒಂದ್ ಆರಾರು ಸಾವಿರ ರೂಪಾಯಿ ಕೊಡ್ತಾರ. ಗಬ್ಬ ಆಡು ಇವು ದೊಡ್ಡ ನೋಡ್ರಿ ಆಡು. ಇಂಥ ಒಂದು ಹದಿಮೂರು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಸಿಗ್ತಾವಣ್ಣ.
ಹದಿನಾರು ಸಾವಿರ
ಹದಿನಾರು ಸಾವಿರ ರೂಪಾಯಿ ದೊಡ್ಡ ದೊಡ್ಡ ಇದಾವ ನೋಡ್ರಿ ಆಡು ಇವು. ಹೌದು.
ಟಿವಿ ಒಂದ್ ಸರ್ ಬರಂಗ್ ಮಾಡ್ರಿ ನಮ್ಮನ್ನ.
ಹಾ ಏ ಬರ್ತೀರಿ ಈ ಸತಿ ಬರ್ತೀರಿ.
ಟಿವಿ ಒಂದ್ ಸರ್ ಬರಂಗ ಯಾವಾಗ ಬರ್ತಾವ?
ಇವತ್ತು ಸಾಯಂಕಾಲ ಆರು ಗಂಟೆಗೆ ನೋಡ್ರಿ.
ಹಾ, ಮತ್ತೆ ಇವತ್ತು ಆರು ಗಂಟೆಗೆ ನೋಡ್ತಾವ ನೋಡಂಗಾರ ನಮ್ಮ ಮಕ್ಳ್ಯಾರ.
ಇವತ್ತು ಸಾಯಂಕಾಲ. ಯಾವ ನಿಮ್ದು ಯಾವ ಊರ್ರಿ? ಮಕ್ರಿ ನಿಮ್ದು?
ಹಾ, ಟಿವಿ ನೋಡೋಣ ಇವತ್ತು.
ಓಕೆ, ಇವತ್ತು ಬರ್ತಾರ ನೋಡ್ರಿ. ಇವತ್ತು ನೋಡ್ರಿ ಆರು ಗಂಟೆಗೆ.
ಹಾ, ಇವತ್ತು ಆರು ಗಂಟೆಗೆ ನೋಡಪ್ಪ.
ಓಕೆ. ಒಂದ್ ಎಲ್ಲ ನಮ್ಮ ಚಾನಲ್ ನೋಡ್ತಾರ್ರಿ ಇವರೆಲ್ಲರ. ಸಿರಾಜ್ ಪಾರಿವಾಳ. ಸಿರಾಜ್ ಇಂಥವೆಲ್ಲ ಎಷ್ಟು ರೇಟಿಗೆ ಸಿಗ್ಬೋದು ಇಲ್ಲಿ ಬಂದ್ರೆ?
ಇವೆಲ್ಲ ಎರಡು ಎರಡೂವರೆ ಸಾವಿರ.
ಎರಡು ಎರಡೂವರೆ. ಅಂಥವು ದೊಡ್ಡವ
ಇಂಥವೆಲ್ಲ ಆರು ಆರು ಏಳು ಸಾವಿರ.
ಆರು ಆರೂವರೆ ಏಳು ಸಾವಿರ ರೂಪಾಯಿ. ಈ ಟೈಪ್ ಮೇಕೆಗೆ ನಿಮಗೆ ಯಾರ್ಯಾರು ಬೇಕಂದ್ರೆ ಬೇಕಾದ್ರೆ ಪ್ಯಾಟಿಗೆ ಬಂದ್ರೆ ನೀವು ಸಿರಾಜ್ ಕಡೆ ಬರ್ರಿ, ಬೇಕಾ ಕೊಡಿಸ್ತೀರಾ ನೀವು? ನಿಮಗೆ ಎಷ್ಟು ಕೊಡ್ಬೇಕು? ಐವತ್ತು ರೂಪಾಯಿ ನೂರು ರೂಪಾಯಿ ಒಂದು ಮರಿಗೆ? ನೂರು ರೂಪಾಯಿ, ಐವತ್ತು ನೂರು ರೂಪಾಯಿ ಕೊಡ್ಬೇಕು ನೋಡ್ರಿ ಅವ್ರಿಗೆ. ಬೇಕಾ ಕೊಡಿಸ್ತಾರ ನೋಡ್ರಿ. ಇವ್ ಅಕ್ಕ ಯಾವಾಗ ಪೇಟೆ ಒಳಗೆ ಇರ್ತಾರ, ಪೇಟೆ ಒಳಗೆ ಯಾವಾಗ ಇರ್ತಾರೆ. ಅಕ್ಕನೂ ವ್ಯಾಪಾರ ಮಾಡ್ತಾರೇನಪ್ಪ ಗೊತ್ತಿಲ್ಲ, ಒಟ್ಟು ಯಾವಾಗ ಇರ್ತಾರ. ಇಲ್ಲ ಸಿರೋಹಿ ಇದಾವ, ಸಿರೋಹಿ. ಮೇಕೆ ಲವರ್ಸಿಗೆ ಇವತ್ತು ಒಳ್ಳೆ ವಿಡಿಯೋ ನೋಡ್ರಿ ಇದು. ಮಾರ್ಕೆಟ್ ಮಾರ್ಕೆಟು ಒಳ್ಳೆ ಮಾರ್ಕೆಟ್ ಇದು ಮೇಕೆಗೆ. ದೊಡ್ಡ ಮಾರ್ಕೆಟಪ್ಪ ಅಂದ್ರೆ ನಿಮ್ದು ಚಿತ್ರದುರ್ಗ. ಮೇಕೆಗೆ ಟಾಪ್, ಭಾರಿ ಟಾಪ್ ಬರ್ತಾವ ಅಲ್ಲಿ. ಮತ್ ಕುರಿ ಅಷ್ಟು ಸರಿ ಬರಲ್ಲ, ಮೇಕೆ ಭಾರಿ ಚೆನ್ನಾಗ್ ಬರ್ತಾವ ಅಲ್ಲಿ. ನೀವು ನೋಡ್ರಿ ಎಷ್ಟು ದೊಡ್ಡದಾವ ಇದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಚೆನ್ನಾಗಿ ಗಬ್ಬಿರ್ಬೋದು ನೋಡ್ರಿ ಇದು, ಬಹಳ ದೊಡ್ಡದೈತಿ. ಏನ್ ನಿಗಾ ಮಾಡಿರ್ರಿ?
ಇದಾ ಹದಿನೈದು ಸಾವಿರ ಹದಿನೈದು ಸಾವಿರ.
ಹಾ ಹಾ ಹದಿನೈದು ಸಾವಿರ ರೂಪಾಯಿ. ಇವ್ರು ವ್ಯಾಪಾರ ಮಾಡಾರ ನೋಡ್ರಿ ಅಣ್ಣಾರು. ಇವ್ರು ಎಲ್ಲಾ ಪೇಟೆ ಒಳಗೆ ಇರ್ತಾರ, ವ್ಯಾಪಾರ ಮಾಡ್ತಾರ ಹೌದು. ಮೇಕೆ ನೀವು ಯಾರು ಹೆಣ್ಣುಗುರಿ ಕುರಿ ಎಲ್ಲಾ ಮಾಡ್ತೀರಲ್ಲ, ಎಲ್ಲಾ ಮಾಡ್ತಾರೆ ಇವ್ರು. ಏನ್ ಹೆಸರು ನಿಮ್ದು?
ವೀರಪ್ಪ ಎಲ್ಲ
ಬೀರಪ್ಪ. ಊರ್ರಿ? ಮೇಲೆ ಬಂದರು. ಎಲ್ಲಾ ಪೇಟೆ ಇಡ್ತಾರ ನೋಡ್ರಿ ಅವ್ರು.
ಈ ಪ್ರಭಾವ ಸೂರ್ಯದೇವ ಒನ್
ಫೀಮೇಲ್ಸ್. ಕರಿಯಪ್ಪರದ್ ಬರ್ತಡೆ
ಮೇಲೆ ಹತ್ತು ರೂಪಾಯಿ ಐತೆ ಇದು.
ಕರಿಯಪ್ಪರದ್ ಬರ್ತಡೆ ಆಗಿದ್ರಿ. ಹ್ಞೂ, ಕರಿಯಪ್ಪರದ್ ಬರ್ತಡೆ ಆಗ್ತಿದ್ರಿ ಅಂದೆ.
ವಾರ ವಾರ ಬರ್ತೀವಿ. ಎಲ್ಲಿ ಎಲ್ಲಿ ಕಳ್ತಾ ಇದ್ದೀನ?
ಇದು ಹೈದರಾಬಾದ್.
ಹೈದರಾಬಾದ್ ಹೋಗಿ.
ಅಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಬೇರೆ ಊರು ಹೋಗ್ತಾವ.
ಇಂಥ ಕಡೆ ಸಂತೆ ಆಗುತ್ತೆ, ಇಂಥ ಕಡೆ ಇಷ್ಟು ವಾರ ಆಗ್ತದೆ ಅಂತ.
ಹೌದು.
ಮತ್ತೆ ಈಗ ಕೋಲೆ ಹುಡುಗಿತ್ತಲ್ಲ.
ಅಯ್ಯಯ್ಯ.
ಏ ಸಂಘರ್ಷ ಎಮ್ಮ.